ಟ್ರೆಂಡಿಂಗ್ ಅಂತ ನಮ್ಗೆ ಅಂತಂದ್ರ ಆ ಹಾಡು ನಮ್ಮ ಟ್ರ್ಯಾಕ್ಟರ್ನ ಕೇಳ್ಬೇಕು ನಿಮ್ ಹೆಸರಾಗೆ ಒಂದು ಪವರ್ ಅಕ್ಕಿ ಆ ಹೆಸರು ಒಂದ್ ದೊಡ್ಡ ಧ್ವನಿ ಅಲ್ಲ ಮಂದೇವದ ಎಲ್ಲ ಹಿರಿಯರಿಗೆ ಸ್ನೇಹಿತರೆ ನಮಸ್ಕಾರ ಅಂದ್ರೆ ಈ ಸಿನಿಮಾ ನನಗ್ ಪರಿಚಯ ಆಗಿತ್ತು ನಮ್ಮ ಈ ಸಿನಿಮಾದ ಡಿಒಪಿ ದೀಪಕ್ ನಮ್ಮ ಗುಲ್ಟು ಟು ಪಿಕ್ಚರ್ಗು ಕೆಲಸ ಮಾಡಿದ್ರು ಈಗ ತೀರ್ಥ ರೂಪಾಯಿ ಅವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು ಈ ಸಿನಿಮಾ ಕಡೆ ಪಿಕ್ಚರ್ ಹೋಗಿದ್ದೆ ಹೋದ್ಮೇಲೆ ಸತೀಶ್ ಅವರು ಹೇಳಿದಂಗೆ ನಾನು ಒಂದು ಹತ್ತು ನಿಮಿಷ ಏನೋ ಮಾತಾಡಲಿಲ್ಲ ಹತ್ತು ನಿಮಿಷ ಬೇಕಾದ ನನಗೆ ತಡ್ರಿ ಅಂತ ಅನ್ಕೊಂಡು ಹೋಗಿ ನಾನು ಒಂದು ಬ್ರೇಕ್ ತಗೊಂಡು ಬ್ರೇಕ್ ತಗೊಂಡು ಬಂದು ಮತ್ತೆ ವಾಪಸ್ ಮಾತಾಡಿದ್ದೆ ಸೊ ಎಷ್ಟು ಸಿನಿಮಾ ಈ ವರ್ಷ ಕಳೆದ ವರ್ಷ ನಮ್ಗೆ ಮುಹೂರ್ತಕ್ಕೆ ಬಂದವು ಎಷ್ಟು ಸಿನಿಮಾ ಸೆಟ್ಟೆರ್ ಆಗತ್ತೋ ಪ್ರೊಡಕ್ಷನ್ ಆಗುತ್ತೋ ಹೊಸದಾಗಿ ಅಂತ ಎಲ್ಲರೂ ನನಗಿಂದ ಚಲೋತ್ನಾಗೆ ನಿಮಗೆ ಗೊತ್ತಿರ್ತೈತಿ ಬಿಕಾಸ್ ನೀವು ಕಡೆ ಸುದ್ದಿ ವಿತರಿಸ್ತಿರ್ತೀರಿ ನೀವು ಸುದ್ದಿನ ಮಾಹಿತಿ ಕಲೆ ಆಗ್ತಿರ್ತೀರಿ ಎಲ್ಲ ಕಡೆ ಹೋದಾಗಲೂ ಒಂದು ಒಂಥರ ನೆಗೆಟಿವಿಟಿ ಫೀಲ್ ಆಡಿದ್ ಅಂದ್ರೆ ಭಾಳ ಸಿನಿಮಾ ಸಿನಿಮಾಕ್ಕೆ ಆಕ್ಚುಲಿ ಥಿಯೇಟರ್ ಜನ ಬರೋದಿಲ್ಲ ಆಫ್ಟರ್ ಕೋವಿಡ್ ಅಂದರೆ ಓ ಟಿ ಟಿ ಶಿಫ್ಟ್ ಆಗ್ಯಾರ ಮೇಜರ್ ಚೆಕ್ಅಪ್ ಆಡಿಯನ್ಸ್ ಹೆಂಗೆ ಅಂತ ಬಟ್ ಸೊಲ್ಯೂಷನ್ ಬಗ್ಗೆ ಅಂತ ಯೋಚನೆ ಮಾಡಿದಾಗ ಫಸ್ಟ್ ಸಿಗೋದೇ ನಮ್ಗೆ ಕಲೆಕ್ಟಿವ್ ವರ್ಕ್ ಅಲ್ಲ ಒಂದ್ ಕಲೆಕ್ಟಿವ್ ಆಗಿ ಕೆಲಸ ಮಾಡಿದಾಗ ಆ್ಯಕ್ಚುಲಿ ಹೆಚ್ಚಿನ ಶಕ್ತಿ ಸಿಗ್ತೈತಿ ಇನ್ನು ಜಾಸ್ತಿ ಪ್ರಯತ್ನಗಳಾಗ್ತವೆ ಆ ಥರ ಕಲೆಕ್ಟಿವ್ ವರ್ಕ್ಗೆ ನಾನು ಆ್ಯಕ್ಚುಲಿ ಸತೀಶ್ ಸರ್ಗೆ ದೊಡ್ಡ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇದಕ್ಕಪ್ಪ ಅಂದ್ರೆ ಈಗ ನಾವು ಫಸ್ಟ್ ಪಿಚರ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಯಾರ ಹತ್ರ ಹೋಗ್ಬೇಕು ಹೆಂಗೆ ಡಿಸ್ಟ್ರಿಬ್ಯೂಷನ್ ಯಾರು ಯಾರು ಭೇಟಿ ಆಗ್ಬೇಕು ಓಕೆ ಬೈ ಈ ಸಿನಿಮಾಗ್ ಏನು ಪ್ರಮೋಷನ್ ಏನಂದ್ರೆ ಏನೋ ಗಂಧಗಳಿಗೆ ಗೊತ್ತಿರ್ಲಿಲ್ಲ ನಮಗೆ ಭಾಳ ಟೈಮ್ ಹಿಡಿತು ನಮಗೂ ಹಂಗೆ ಮೇಲೆ ಒಬ್ರು ನಮ್ಮ ಒಬ್ರು ಯಾರು ಸಿಕ್ಕು ನಮಗೊಂದು ದಾರಿ ತೋರಿಸಿದಾಗ ಆ ಪಿಕ್ಚರ್ ಪಿಕ್ಚರ್ ಮಾಡಿದ್ವಿ ಮತ್ತೊಂದಿಷ್ಟು ಆಯ್ತು ಈಗ ಅವ್ರಿಗೆ ಅನುಭವ ಇರ್ತೈತಿ ಅವ್ರ ಆ ಅನುಭವ ಹಂಚ್ಕೋತರ ಅಲ್ಲಿಂದ ನಾವು ಇನ್ನೊಂದು ಸ್ವಲ್ಪ ಬೆಟರ್ ಕೆಲಸ ಮಾಡ್ತೀವಿ ಸೊ ಹಂಗಾಗಿ ಒಂದು ಕೊಲಾಬ್ರೇಷನ್ ಆಗ್ಲಿ ಕಲೆಕ್ಟಿವ್ ಆಗಿ ವರ್ಕ್ ಮಾಡೋದಾಗ್ಲಿ ಅಥವಾ ಜೊತೆ ನಿಂತ್ಕೊಳ್ಳೋದಾಗ್ಲಿ ಬಹಳ ಬೇಕಾಗೈತಿ ಇವಾಗ ಅದು ಎಲ್ರಿಂದ ಆಗ್ಬೇಕು ಸೊ ಅದ್ರಾಗ ಒಂದು ಹೆಜ್ಜಿ ಮುಂದಿದ್ದೀರಿ ನೀವು ನಿಮಗೆ ಕಂಗ್ರ್ಯಾಚುಲೇಷನ್ ಥ್ಯಾಂಕ್ ಯು ಯಾವಾಗ್ಲೂ ಅಂದ್ರೆ ನಮ್ಮ ಕಡೆ ಭಾಗದ ಪಿಕ್ಚರ್ ಬರಬೇಕು ಹಂಗೆ ಅನ್ಕೊಂಡು ನಾನ್ ಬರ್ಬೇಕಾದ್ರೆ ಅಲ ಇಟ್ಕೊಂಡು ಫಸ್ಟ್ ಪಿಕ್ಚರ್ ಆಕ್ಚುಲಿ ನಾನು ನಮ್ಮ ಕಡೆ ಮಾಡ್ಬೇಕು ಅನ್ಕೊಂಡಿದ್ದೆ ಆಗ್ಲೇ ಇಲ್ಲ ಅವಕಾಶಕ್ಕೆ ಒಂದು ಎಂಟು ವರ್ಷ ಕೂತು ಅದ್ ಸಿಕ್ಕು ಒಂದು ಸಿನಿಮಾ ಪ್ರೂವ್ ಮಾಡಿ ಅದಾದ್ಮೇಲೆ ಮತ್ತೆ ಕಥೆ ಹುಡುಗಕ್ಕೆ ಶುರು ಮಾಡಿದೆ ಅವಾಗ ಚಿತ್ರಪತಿ ಸಿಕ್ಕಿದ್ ನನಗೆ ಹಂಗಾಗಿ ಪಿಕ್ಚರ್ ಮಾಡಿದೆ ನಾನು ಆದ್ಮೇಲೆ ಅಂದ್ರೆ ಒಂದು ಸಿನಿಮಾ ಆಕ್ಚುಲಿ ಒಂದು ಡೈಲಕ್ನಾಗ್ಲಿ ನಮ್ ನಮ್ ಭಾರತ ಅಂತ ಎಷ್ಟು ವೈವಿಧ್ಯಮಯವಾದಂತ ಒಂದು ಜಾಗ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಪ್ಯಾರಲ್ ಆಗಿಟ್ರಪ್ಪ ಅಂದ್ರೆ ನಮ್ ಕರ್ನಾಟಕನೂ ಅಷ್ಟೇ ಐ ಎಂಟೈರ್ ಜೋಗ್ರಫಿಕಲ್ ವೈವಿಧ್ಯತೆ ಏನೈತಲ್ಲ ಅದ್ ನಮ್ ಕರ್ನಾಟಕದಾಗ ಐತಿ ಭಾಷೆ ಅಂತ ತಗೊಂಡ್ರು ಊಟ ಅಂತ ತಗೊಂಡ್ರು ಲೈಫ್ ಸ್ಟೈಲ್ ಅಂತ ತಗೊಂಡ್ರು ಸಾಹಿತ್ಯ ವಿಭಾಗಗಳಲ್ಲಿ ತಗೊಂಡ್ರು ಕೂಡ ಎಲ್ಲಾ ರೀತಿಯಿಂದಲೂ ಕೂಡ ಅಷ್ಟು ವೈವಿಧ್ಯಮಯವಾಗಿ ಇರುವಂತಹ ರಾಜ್ಯ ನಮ್ದು ಬಟ್ ನಮ್ಗೆ ಗೊತ್ತಿರೋದು ಕೆಲವೇ ಕೆಲವು ಭಾಗ ಕೆಲವೇ ಕೆಲವು ಡೈಲೆಕ್ಟ್ಗಳು ಕೆಲವೇ ಕೆಲವು ಜೀವನ ಪದ್ಧತಿ ಮಿಕ್ಕಿದೆ ನಮ್ ಪರಿಚಯ ಇರೋದಿಲ್ಲ ನಮ್ಮ ಬಾಲ್ಕೋಟಿಂದ ರಾಯಚೂರ್ ಹೋದ್ರೆ ಸ್ವಲ್ಪ ಬದ್ಲಾಕೈತಿ ನಮ್ಮ ಹತ್ರ ನಮ್ಮ ಲೈಫ್ ಸ್ಟೈಲು ಇಲ್ಲಿಂದ ಬೀದರ್ ಹೋದ್ರೆ ಬದಲಾಕೈತಿ ಬಾಲ್ಕೋಟಿಂದ ಮುಂದಕ್ಕೆ ಹೋದ್ರೆ ಅಲ್ಲಿಂದ ಕೆಳಕ್ ಹೊಸಪೇಟೆ ಗಂಗಾವತಿ ಕಡೆ ಹೋದ್ರೆ ಬರಹಾಕೈತಿ ಸೊ ಅಷ್ಟು ವೈವಿಧ್ಯವಾಗೈತಿ ಅಷ್ಟು ಕಲ್ಚರಲ್ ರಿಚಸ್ನ ನಾವು ಇಟ್ಕೊಂಡು ನಾವು ಅದನ್ನ ಸಿನಿಮಾಗ ತರಕಾಗತ್ತಿಲ್ಲ ಆ ಅದಕ್ ರೀಸನ್ ಇರ್ತಾವಲ್ಲ ಅಂದ್ರೆ ಯಾಕೆ ಬರ ಗೊತ್ತಿಲ್ಲ ರೀಸನ್ ಇರ್ತವಲ್ಲ ಅಂದ್ರೆ ಅದಕ್ಕೊಂದು ಧೈರ್ಯ ಆಗ್ಬೇಕು ಅದಕ್ಕೊಂದ್ ಮಾಹಿತಿ ಬೇಕು ಅದಕ್ಕೊಂದು ಸಿನಿಮಾಗಳು ಫಸ್ಟ್ ಒಂದ್ ಎರಡು ಸೊ ಈ ಜವಾಬ್ದಾರಿಯಾಗಿ ಉಳ್ಕೊಂಡೈತೆ ಬಂದಾಗ ನಾವು ಹೆಚ್ಚೆ ಜನ ತಲುಪಿಸುವಂತ ಅವಶ್ಯಕತೆ ಐತಿ ಅಂದ್ರೆ ಅದ್ರಲ್ಲೂ ಒಳ್ಳೆ ಸಿನಿಮಾಗಲ್ಲ ನಾ ಈ ಪಿಕ್ಚರ್ ನೋಡಿನಿ ಆ ಪಿಕ್ಚರ್ ನೋಡಿ ನನಗೆ ಅದು ಇಷ್ಟ ಆಗೈತೆ ಆ ಒಂದ್ ನಂಬಿಕೆ ಕಿ ಬಂದು ನಾ ಇಲ್ಲಿ ಮಾತಾಡತ್ತೇನೆ ಭೀಮ್ರಾವ್ ಅವರು ಒಂದು ಒಂದ್ ವಿಷಯನ ಬಹಳ ಸರಳವಾಗಿ ಹೇಳಾರ ಆಮೇಲೆ ಎಂಟರ್ಟೈನಿಂಗ್ ಆಗಿ ಹೇಳ ಸಿನಿಮಾ ನಮ್ಮ ಕೂರ್ಸ್ಬೇಕಲ್ಲ ಎಂಗೇಜಿಂಗ್ ಆಗಿ ಸೊ ಅಷ್ಟು ಎಂಗೇಜಿಂಗ್ ಆಗಿ ಕೂರಿಸಿ ಆ ಕಥರ ಸೊ ನಿಮ್ ಹೆಸರಾಗ ಒಂದು ಪೌರಕ್ತಿ ಆ ಹೆಸರು ಒಂದ್ ದೊಡ್ಡ ಅಲ್ಲ ಅದು ಧ್ವನಿಯಾಗ ಉಳಿಲಿಲ್ಲ ಅದು ಈ ದೇಶದಾಗ ಎಲ್ಲರಿಗು ಪ್ರಶ್ನೆ ಮಾಡೋ ಹಕ್ಕು ಕೊಡ್ತು ಬದುಕೋ ಹಕ್ಕು ಕೊಡ್ತು ಅವತ್ತೀರ ನಾನು ನಾನು ಒಬ್ಬ ಕಾಮನ್ ಮ್ಯಾನು ನಾನು ಎಂತ ದೊಡ್ಡವನ್ಗಾರು ಪ್ರಶ್ನೆ ಮಾಡಬಲ್ಲ ಅಂತ ಒಂದು ಹಕ್ಕನ್ನ ತಂದು ಕೊಟ್ಟಂತ ಧ್ವನಿ ಅದು ಆ ಹೆಸರು ಐತಿ ಅಂಡ್ ಈ ಪಿಕ್ಚರ್ ನಾಗ ನಿಮ್ ಧ್ವನಿ ಐತಿ ಆ ಧ್ವನಿ ಎಲ್ಲರಿಗೂ ರೀಚ್ ಆಗಲಿ ಅದಕ್ಕೆ ಇನ್ನಷ್ಟು ಶಕ್ತಿ ಸಿಗ್ಲಿ ಪ್ರತಿಯೊಂದು ಕಲಾವಿದರು ಅಷ್ಟೇ ಕೆಲವು ಸರಿ ನಾನು ನಾನ್ ಆಕ್ಟ್ರೆಸ್ ಅಂತ ಬಳಸ್ತಿರ್ತೀವಿ ಸ್ವಲ್ಪ ಬುದ್ಧಿ ಮೇಲೆ ಬಿಟ್ಟೆ ನಾನು ನಾನ್ ಆಕ್ಟ್ರೆಸ್ ಅಲ್ಲ ಅವರು ಸಹಜ ನಟರ ಕಂಡ್ ಕರಿಬೇಕು ಅಂತ ಅನ್ಸಕ್ ಶುರು ಆಯ್ತು ಸೊ ಅಷ್ಟು ಸಹಜವಾಗಿ ಆಕ್ಟ್ ಮಾಡರ ವೆರಿ ಕಾಂಟಿಜಿಯಸ್ ಸ್ಮೈಲ್ ಎಷ್ಟು ಮುಗ್ಧವಾದ ನಗು ಇದೆ ಹಲವಾರು ಸಿಚುವೇಶನ್ ಒಳಗೆ ಬಹಳ ಎಮೋಷ್ನಲ್ ಆಗ್ಬಿಡ್ತೀವಿ ನಾವು ಅಷ್ಟು ಮುಗ್ಧತೆನ ಕ್ಯಾಪ್ಚರ್ ಮಾಡ್ಯಾರ ಅಷ್ಟು ಸಹಜತನ ಕ್ಯಾಪ್ಚರ್ ಮಾಡ್ಯಾರ ಹೆಬುಲಿಕಟ್ ಅಂತ ಆ ಹೆಸರು ಕೇಳಿದ ಫಸ್ಟ್ ಸಡನ್ ತಲೆ ಹೊಳಿಲಿಲ್ಲ ನಂಗೆ ಆಮೇಲೆ ಹೆಬಲಿಗಟ್ಟ ಅಂತ ನಮ್ ದೀಪ ಹೇಳು ನಮ್ ಕಡೆ ಫುಲ್ ಟ್ರೆಂಡಿಂಗ್ ಅದು ರೂರಲ್ಸ್ ಎಲ್ಲ ಕಡೆ ಟ್ರೆಂಡಿಂಗ್ ಇರೋದು ನಮ್ಗೆ ಟ್ರೆಂಡಿಂಗ್ ಅಂತ ನಮ್ಗೆ ಹೆಂಗ್ ಗೊತ್ತಕ್ಕ ಅಂತಂದ್ರ ಆ ಹಾಡು ನಮ್ ನ ಕೇಳ್ಬೋದು ಆ ಟ್ರ್ಯಾಕ್ಟರ್ ಇಂದ ಇಡೀ ಊರಿ ಕೇಳಿಸ್ ನಮ್ ಊರಿಗಷ್ಟ ಅಲ್ಲ ಅವ್ರು ಹೊಲ್ದಾಗ ಹಚ್ಚಿರ್ತಾನ ಟ್ರ್ಯಾಕ್ಟರ್ ಬಿತ್ತಾಕತ್ತಿರ್ತಾನ ಇಲ್ಲ ಹರ್ಗಕತಿರ್ತಾನ ನಮ್ಮ ಊರ್ ನೆಕ್ಸ್ಟ್ ಬೆಂಡ್ಕೊಂಡಿ ಅಂತ ಐತೆ ಅದ್ರ ಅದ್ರ ಆ ಕಡೆ ಹೋಗ್ತಪ್ಪ ಇನ್ನೊಂದ್ ಕಡೆ ಬಂದಿವೆ ಅಂದ್ರೆ ಹಿರಾದಾಪುರ ಅಂತ ಐತೆ ನಾವು ಗಾಡಿ ತೊಗೊಂಡ್ಬರಾತೀವಿ ಇಲ್ಲ ಸೈಕಲ್ ತೊಂಬರತಿವಿ ಇಲ್ಲಿ ನಡ್ಕೊಂಬರ್ತಾ ಇರ್ತೀವಿ ಅಲ್ಲಿ ದೂರದ ಇರ್ತಿತ್ತು ಸೊ ಅದು ಕನ್ಫರ್ಮ್ ಇದು ಹಿಟ್ ಸಾಂಗ್ ಅಂತ ಹಂಗೇನೆ ಆಮೇಲೆ ನಂಗೊಂದು ಸರಿ ನಾನು ಜೋಗಿ ಪಿಕ್ಚರ್ ಬಂದ್ಮೇಲೆ ನಾನು ಉದ್ದ ಕೂದ್ ಬಿಟ್ಟಿದ್ದೆ ಈಗ ಬಿಟ್ಟಿರ್ಲ ಅವಾಗ ಬಿಟ್ಟಿದ್ದೆ ನಾನು ನಮ್ಮ ಮನೆಗೆ ಬರ್ಬಿಡಂಗಿಲ್ಲ ಊರ ಊರಾಗೆ ಏನ್ಲೇ ಅದು ಜೋಗ ನೀನು ದೊಡ್ಡ ಜೋಗ ಏನ್ಲೇ ಅಂತ ಅದ್ರ ಇನ್ಫ್ಲೂಯನ್ಸ್ ಹಂಗಿರ್ತೀವಿ ಆಕ್ಚುಲಿ ಸಿನಿಮಾದ್ ಅದನ್ನ ಚಂದ ಯೂಸ್ ಮಾಡ್ಕೊಂಡ್ರೆ ಈ ಪಿಕ್ಚರ್ನಾಗ ಸಬ್ಜೆಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡ್ರ ಅದು ಬಹಳ ಖುಷಿ ಆಯ್ತು ಸಿನಿಮಾದ್ ಪ್ರಭಾವ ಹಂಗೆ ಇರ್ತಲ್ಲ ಅಂದ್ರೆ ನಾಟ್ ಜಸ್ಟ್ ಫರ್ ಸ್ಟೈಲ್ ನನ್ನ ಪ್ರಕಾರ ಸಿನಿಮಾ ಖುಷಿಗೆ ಬದಲಾವಣೆಗಿರುವಂಥದ್ದು ಅಂದ್ರೆ ಇಟ್ ವಿಲ್ ಚೇಂಜ್ ಇಟ್ ವಿಲ್ ಬ್ರಿಂಗ್ ಚೇಂಜಸ್ ಇನ್ ಅವರ್ ಲೈಫ್ ಇಟ್ ವಿಲ್ ಕ್ರಿಯೇಟ್ ಹೋಪ್ಸ್ ಇನ್ ಅವರ್ ಲೈಫ್ ಎಷ್ಟೊಂದು ಕುಂದಿರುವಂತ ಮನ್ಸಿಗೆ ಮತ್ ಶಕ್ತಿ ಸಿಕ್ತ ಮತ್ ಹೋಪ್ ಸಿಕ್ತತಿ ನಾನೇ ನನಗೆ ದಾರು ಬಟ್ಟೆ ಆದಾಗ ಯಾವ್ದೊಂದ್ ಸಬ್ಜೆಕ್ಟ್ ನಾವು ಸಬ್ಜೆಕ್ಟ್ ನೋಡ್ಕೊಂಡು ಬಾಳ ಒಂಥರ ಪಿಕ್ಚರ್ ನೋಡಿದ್ರೆ ಬಾಳ್ ಹೋಪ್ ಸಿಕ್ತ ನಮಗಂತ ಸೊ ಆ ತರದ ಕೆಲಸ ಸಿನಿಮಾ ಮಾಡತ್ತ ಒಂದು ಈಗ ಓದುಗರ ಸಂಖ್ಯೆ ಕಮ್ಮಿ ಐತಿ ಓದಿನ ಆಳ ಜಾಸ್ತಿ ಇರ್ತೈತಿ ಇಂಪ್ಯಾಕ್ಟ್ ಜಾಸ್ತಿ ಇರ್ತೈತಿ ಓದುಗರ ಸಂಖ್ಯೆ ಕಮ್ಮಿ ಇರೋದ್ರಿಂದ ಓದು ಬಲದವ್ರಿಗೂ ಕೂಡ ರೀಚ್ ಆಗುವಂತದ್ದು ತುಂಬಾ ಬಲವಾದಂತ ಸ್ಟ್ರಾಂಗ್ ಮೀಡಿಯಂ ಅಂದ್ರೆ ಸಿನಿಮಾ ಸೊ ಅಲ್ಲಿಂದ ವಿಷಯಗಳು ತಲುಪೋದು ಇದೆಯಲ್ಲ ಅದು ನಾನು ಬಹಳ ಇಷ್ಟಪಡ್ತೀನಿ ಸೊ ಆ ಒಂದು ವಿಚಾರಕ್ಕೆ ಈ ಸಿನಿಮಾನು ಬಹಳ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ ಇಡೀ ತಂಡದವ್ರಿಗೆ ಶುಭಾಶಯಗಳು ನಮಸ್ಕಾರ ಧನ್ಯವಾದಗಳು